I know you told your friend you're not okay. And tell me what's wrong and why you
hi, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಸಾರಿ, ಇದು ಏನೋ ಮಾತಾಡಬೇಕು ಅಂತ ಅನಿಸ್ತು. ಎಂತ ಗೊತ್ತುಂಟಾ, ಡೈರೆಕ್ಟ್ ವಿಷಯಕ್ಕೆ ಬರ್ತೇನೆ, ಮತ್ತು ಸುಮ್ಮನೆ ಅದನ್ನು ಎಳೆಯುವುದೆಲ್ಲ ಬೇಡ. ನಾನು ಇತ್ತೀಚೆಗೆ ಮೊನ್ನೆಯಿಂದ ತುಂಬ ಅಂತೇಳಿದರೆ ತುಂಬ ತುಂಬ ಅಂತೇಳಿದರೆ ತುಂಬ ಪ್ರ ಇದು ನೀವು ಕೂಡ ನೋಡ್ಬೋದು. ಈಗ ಯೂಟ್ಯೂಬ್ನ ಬಗ್ಗೆ ಟಿಪ್ಸ್ ಕೇಳಿದರೆ ಬಹುಶಃ ನಿಮಗೆ ಸಿಗ್ಬೋದು. ಏನಪ್ಪ ಇದು ಅಂತ, ಈಗ ಹೊಸಬರು ಎಂತ ಗೊತ್ತುಂಟ, ಈಗ ನಾವು ಹೊಸಬರಲ್ವಾ, ನಮಗೆ ಯೂಟ್ಯೂಬಲ್ಲಿ ಹೇಗಾದರೂ ಮಾಡಿ ವಾಚ್ ಟೈಮು ಆಮೇಲೆ ಸಬ್ಸ್ಕ್ರೈಬರು ಇದನ್ನೆಲ್ಲ ಹೆಚ್ಚು ಮಾಡಬೇಕು ಹೆಚ್ಚು ಮಾಡಬೇಕು ಅಂತ ನಮಗೆ ಆಸೆ ಇರ್ತದೆ. ಎಲ್ರಿಗೂ ಹಾಗೆ ಅಲ್ವಾ? ತುಂಬ ದಿವಸಲು ವೀಡಿಯೋ ಹಾಕೋದು, ಈ ವಿಡಿಯೋ ಒಂದು ಐವತ್ತು, ನೂರು, ಇನ್ನೂರು ಇದೆ ಇಷ್ಟೇ ಓಡೋದು. ಸ್ವಲ್ಪ ನಾವು ಒಂಥರ ಗೊತ್ತಾಯ್ತಲ್ಲ, ನಮಗೆ ಬೇಜಾರಾಗುವುದು. ಇದನ್ನೆಲ್ಲ ನೋಡುವಾಗ ನಮಗೆ ಯೂಟ್ಯೂಬೇ ಬೇಡ ಅಂತ ಅನಿಸುವ ಪರಿಸ್ಥಿತಿ. ಸೊ ಆಗಿರುವಾಗ ಅದರಲ್ಲಿ ಕೆಲವರು ನಮ್ಮನ್ನು ಮಂಗ ಮಾಡ್ತಾ ಇರ್ತಾರೆ. ನಮಗಿದು ನಿಜವಾಗ್ಲೂ ನಾವು ಎಂತ ಗೊತ್ತುಂಟ, ಅದರ ಬಗ್ಗೆ ಯೋಚನೆ ಮಾಡ್ತಾ ಇರುವುದು, ಹಾಗಿರ್ಬೋದಾ, ಹೀಗಿರ್ಬೋದಾ, ಹಾಗೆ ಹೀಗೆ ಇಂಥದ್ದೆಲ್ಲ. ಇದು ಬೇರೆಂತ ಇಲ್ಲ, ಏನು ಗೊತ್ತಾ, ಕೆಲವರು ಅದರಲ್ಲಿ ಬರೆಯುವುದು, ಏನು ಬರೆಯುವುದು, ಇದು ಒಂದು ದಿವಸದಲ್ಲಿ ಒಂದು ಸಾವಿರ ವಾಚ್ ಟೈಮು, ಆಮೇಲೆ ಅಲ್ಲ ಒಂದು ದಿವಸದಲ್ಲಿ ಒಂದು ಸಾವಿರ subscribers, ಆಮೇಲೆ ಇಪ್ಪತ್ನಾಲ್ಕು ಗಂಟೆಯೊಳಗೆ ನಾಲ್ಕು ಸಾವಿರ ವಾಚ್ ಟೈಮು. ಎಂತ ನಾವು ರೊನಾಲ್ಡಿನೋ, ಇದು ಫುಟ್ಬಾಲ್ ಆಟಗಾರನ? ಯಾ ಯಾಕೆ ನೀವು ಇದನ್ನೆಲ್ಲ ಹೇಳಿ ಸುಮ್ಮನೆ ಈ ಪಾಪದ ಒಂದು ಯೂಟ್ಯೂಬರ್ ಇದು ಯೂಟ್ಯೂಬಲ್ಲಿ ನರಕ ಬರುವವರನ್ನು ಮತ್ತಷ್ಟು ಮಂಗ ಮಾಡೋದು ಯಾಕೆ ಹೇಳಿ? ಸುಮ್ಮನೆ ವೇಸ್ಟ್ ಅಲ್ವಾ? ಎಂತ ಗೊತ್ತಿಲ್ಲ, ದೇವರಾಣೆ ಇದನ್ನೆಲ್ಲ ನೀವು ನಂಬಬೇಡಿ. ನಾನು ಹೇಳೋದು ನನ್ನ ಪರ್ಸನಲ್, ನೀವು ಓಕೆ ಎಂತ ಈಗ ಸಬ್ಸ್ಕ್ರೈಬರ್ ಎಲ್ಲ ಒಂದು ಸಾವಿರ ಮಾಡಿಕೊಡುವವರು ಇರ್ಬೋದು, ಅಥವಾ ಈಗ ಅವರಿಗೆ ಏನಾದರೂ ಬೆನಿಫಿಟ್ ಆಗುವುದಾದರೆ ಮಾಡಿ ಮಾಡಲಿ ಇದು. ಸೊ ಮಾಡುವವರು ಕೂಡ ಮಾಡಿಕೊಳ್ಳಿ. ಆಮೇಲೆ ವೀಡಿಯೋರವರು ಆಗ್ತಾರ, ಈಗ ಮಾ ಈ ಒಂದು ಸಾವಿರ ಸಬ್ಸ್ಕ್ರೈಬರ್ ಮಾಡಿಕೊಟ್ಟವರಾಗ್ತಾರ. ನಾವು ನೋಡಿ, ನಮಗೆ ಈ ಒಂದು ಸಾವಿರ ಸಬ್ಸ್ಕ್ರೈಬರ್ ಆಗಿ ಈಗ ಎರಡು ತಿಂಗಳು ಕಳೆಯಿತು. ಈಗ ಪುನಃ ಒಂದು ಸಾವಿರ ಸಬ್ಸ್ಕ್ರೈಬರ್ ಕೂಡ ಆಯಿತು, ನಾಲ್ಕು ಸಾವಿರ ವಾಚ್ ಟೈಮ್ ಕೂಡ ಆಯಿತು. ಈಗ ಪುನಃ ನರಕ ಬರ್ತಾ ಇದ್ದೇವೆ. ಯಾಕೆ ಆಗಿರ್ಬೋದು ಗೊತ್ತುಂಟಲ್ಲ ಒಂದೊಂದೇ ರೂಲ್ಸ್ ನಿಮಗೆಲ್ಲ.
ಯಾಕೆ ಆಗಿರ್ಬೋದಂತ? ಸೊ ಅಷ್ಟೇ, ಒಂದು ಒಂದು ಡಾಲರ್ ಬಿಡಿ, ಒಂದು ಈ ಡಾಲರಲ್ಲಿ ಕೂಡ ಪೈಸಾ, ಇದು ಡಾಲರ್ ಆಗಬೇಕಾದ್ರೆ ಎಂಬತ್ತ್ಮೂರು ರೂಪಾಯಿ ಆಗಬೇಕಲ್ಲ, ಅದರಲ್ಲಿ ಕೂಡ ನಮಗೆ ಈ ಒಂದು ರೂಪಾಯಿ ಎರಡು ರೂಪಾಯಿ ಹೀಗೆ ಎಂಬತ್ತ್ಮೂರು ರೂಪಾಯಿ ಆಗಬೇಕು. ಆದ ಮೇಲೆ ಒಂದು ಡಾಲರ್ ಆಗ್ತದೆ ಅಂತ ಇಟ್ಟುಕೊಳ್ಳುವ. ಈ ಎಂಬತ್ತ್ಮೂರು ರೂಪಾಯಿ ಆಗಲಿಕ್ಕೆ ಕೂಡ ನಾವು ಎಷ್ಟು ನರಕ ಬರ್ತಾ ಇದ್ದೇವೆ ಅಂತ ನಿಮ್ಗೆ ಯಾರಿಗಾದರೂ ಗೊತ್ತಾ? ಇದು ಇದು ಅರ್ಥ ಮಾಡಿಕೊಳ್ಬೇಕು ಯಾರು ಈ ಹೊಸ ಯೂಟ್ಯೂಬರ್ ಉಂಟಲ್ಲ, ನಾವೀಗ ಯೂಟ್ಯೂಬ್ಗೆ ಯೂಟ್ಯೂಬ್ ಮಾಡಬೇಕು, ಖುಷಿ ಆಗ್ತದೆ ಎಂತ ಗೊತ್ತುಂಟಾ? ನನಗೆಲ್ಲ ತುಂಬ ಖುಷಿ ಆಗ್ತದೆ ಈಗ. ಯಾಕೆ ಖುಷಿ ಆಗುದು ಅಂತ ಹೇಳಿದರೆ, ನನ್ನ ವೀಡಿಯೋ ಎಲ್ಲ ನೋಡಿ, ಅವತ್ತೆಲ್ಲ ಓಡದೇ ಇದ್ದಂತಹ ಕೆಲವು ವೀಡಿಯೋ, ಈ ಹಳತ್ತು ವೀಡಿಯೋ ಎಲ್ಲ ಇತ್ತು ನನ್ನದು. ಅದರಲ್ಲಿ ಈಗ ಪಾಪ್ಯುಲರ್ ಅಂತ ಹುಡುಕಿ ನೋಡಿ, ಅದರಲ್ಲಿ ಎಪ್ಪತ್ತ ಒಂದು ಸಾವಿರ ಓಡಿದ ವಿಡಿಯೋ ಇದೆ. ಅದಕ್ಕಿಂತ ಕೆಳ ಕೆಳಗೆ ಬರ್ತಾ ಉಂಟು, ಎಷ್ಟು ಎಪ್ಪತ್ತೊಂದು, ಅರುವತ್ತು, ಆಮೇಲೆ ಐವತ್ತೊಂಬತ್ತು, ಹೀಗೆ ಅಷ್ಟು ಅಷ್ಟು ಸಾವಿರ ಎಲ್ಲ ಓಡಿದ ವೀಡಿಯೋಗಳು. ಈ ಕೆಳ ಕೆಳಗೆ ನೋಡುವಾಗ ಬರೀ ಕ ಇದು ಕಡಿಮೆ ಅಂತೇಳಿದರೆ ಈಗ ಒಂದು ಸರಾಸರಿ ಐನೂರು ವ್ಯೂಸು ಓಡಿದಂಥ ವೀಡಿಯೋಗಳು ನನ್ನದು ತುಂಬ ಇದೆ. ನನಗೆ ಅದೇ ಖುಷಿ. ಯಾಕೆ ಗೊತ್ತುಂಟ, ನಾನೀಗ ಇವತ್ತೊಂದು ವೀಡಿಯೋ ಹಾಕಿದರೆ, ಈಗ ನಿನ್ನೆ ಒಂದು ವೀಡಿಯೋ ಹಾಕಿದ್ದೆ, ಒಂದು ನೂರರ ಆಸುಪಾಸಿನಲ್ಲಿ ಉಂಟು, ನೂರು ರೀಚ್ ಆಗ್ತದೆ, ಅದು ಹೇಗೂ ರೀಚ್ ಆಗ್ತದೆ. ನನಗಿರುವುದೇ ಇಲ್ಲಿ ಸಾವಿರದ ಎಂಟುನೂರು ಸಬ್ಸ್ಕ್ರೈಬರು, ಅದರಲ್ಲಿ ಒಂದು ನೂರು ಜನ ನೋಡಿದರೆ ನನಗೆ ಎಷ್ಟು ನಿಜವಾಗ್ಲೂ ನನಗೆ ತುಂಬ ಅಂತೇಳಿದರೆ ತುಂಬ ಖುಷಿ. ಯಾಕೆ ಗೊತ್ತುಂಟಾ, ಇದು ಯಾಕೆ ಅಂತೇಳಿದರೆ, ಈಗ ನೋಡಿ ಕೆಲವರಿಗೆಲ್ಲ ಸಬ್ಸ್ಕ್ರೈಬರು ತುಂಬ. ಈಗ ಮೊನ್ನೆ ನಾನು ಒಂದು ರೀಸೆಂಟಾಗಿ ಒಬ್ಬರನ್ನು ನೋಡಿದೆ, ನಲವತ್ತ ಮೂರು ಸಾವಿರ ಸಬ್ಸ್ಕ್ರೈಬರ್ ಇದ್ದಾರೆ. ಅವರ ವೀಡಿಯೋ ಓಡುವುದು ಎಷ್ಟು ಗೊತ್ತುಂಟಾ? ನೂರೈವತ್ತು, ಇನ್ನೂರರ ಒಳಗೆ. ಇತ್ತೀಚಿನ ರೀಸೆಂಟ್ ವೀಡಿಯೋಗಳೆಲ್ಲ ಅದು ಕೂಡ ಈ ಒಂದು ತಿಂಗಳು ಎರಡು ತಿಂಗಳ ಒಳಗಿನ ವೀಡಿಯೋಗಳು ಒಂದು ನೂರೈವತ್ತು, ಇನ್ನೂರು ಆ ಥರ ಓಡಿದ ವೀಡಿಯೋಗಳೇ ಇರುವುದು. ಅದರಲ್ಲಿ ಒಂದು ಯೋಚನೆ ಮಾಡಿ, ನಲವತ್ತು ಸಾವಿರ ಸಬ್ಸ್ಕ್ರೈಬರ್ ಇದ್ದಾರೆ, ನೂರು ನೂರೈವತ್ತು ಜನ ನೋಡ್ತಾರೆ. ಹಾಗಾದರೆ ಈ ಸಬ್ಸ್ಕ್ರೈಬರ್ ಉಳಿದವರೆಲ್ಲ ಎಲ್ಲಿದ್ದಾರೆ? ಅಷ್ಟೇ ನೋಡಲ್ಲ. ಸೊ ಆಗಿರುವಾಗ ನಮಗೆ ಈ ಒಂದು ಸಾವಿರ ಸಬ್ಸ್ಕ್ರೈಬರನ್ನು ನಾವು ಇಟ್ಕೊಂಡು ಅದರಲ್ಲಿ ಒಂದು ನೂರು ಜನ ನೋಡ್ತಾ ಇದ್ದಾರೆ ಅಂತ ಅಂದರೆ ನಾವು ನಿಜವಾಗ್ಲೂ ನಾವು ತುಂಬ ಖುಷಿ ಪಡಬೇಕಲ್ವ? ಸೊ ಅಷ್ಟೇ. ಅದಕ್ಕೆ ಹೇಳೋದು ಎಂತ ಗೊತ್ತಲ್ಲ, ಅರ್ಜೆಂಟ್ ಅರ್ಜೆಂಟಲ್ಲಿ ನೀವೆಲ್ಲ ಇವತ್ತಿನಿಂದ ನಾಳೆಗೆ ಅದಾಗಬೇಕು ಇದಾಗಬೇಕು, ಸಬ್ಸ್ಕ್ರೈಬರ್ ಆಗಬೇಕು, ವಾಚ್ ಟೈಮ್ ಆಗಬೇಕು ಅಂತ ಹೇಳಿ ಕಸರತ್ತೆಲ್ಲ ಮಾಡೋದು ನನ್ನ ಲೆಕ್ಕದಲ್ಲಿ ವೇಸ್ಟು. ಯಾಕೆ ಅಂತೇಳಿದರೆ ಇದು ನೀವೇನೇ ಮಾಡಿದರೂ ಅದು ವೇಸ್ಟು ನನ್ನ ಲೆಕ್ಕದಲ್ಲಿ. ನಿಜವಾಗಿ ಇದು ಕರೆಕ್ಟಾಗಿ ನಾವು ಅದರ ಇದೇನುಂಟು ಎಂತ ಅಂತ ಹೇಳಿದರೆ, ನೀವು ಅರ್ಜೆಂಟ್ ಅರ್ಜೆಂಟಲ್ಲಿ ಅದಾಗಬೇಕು ಇದಾಗಬೇಕು, ಅದೇ ಸಬ್ಸ್ಕ್ರೈಬರ್ ಆಗಬೇಕು, ಹಣ ಕೊಟ್ಟು ಮಾಡಿಕೊಳ್ಳುವವರಿದ್ದಾರೆ, ಓಕೆ ಮಾಡಿಕೊಳ್ಳಿ. ಬಟ್ ಆಮೇಲೆ ಉಂಟಲ್ಲ ನಾವೇ ನರಕ ಬರಬೇಕಷ್ಟೆ. ಸೊ ಅದಕ್ಕೆ ಬೇಕಾಗಿ ದಿನ ಹೋಗಲಿ, ನಾನು ಹೇಳೋದು ದಿನ ಇನ್ನು ಕೂಡ ಬೇಡ. ಈಗ ನನಗೆ ನಮಗೆ ಈ ಎಲ್ಲ ಈ ಒಂದು ಸಾವಿರ ಸಬ್ಸ್ಕ್ರೈಬರ್ ಆಯಿತು, ನಾಲ್ಕು ಸಾವಿರ ವಾಚ್ ಟೈಮ್ ಆಯಿತು, ನಮಗೆ ಒಂದು ಇದು ಬರ್ತದೆ, ಎಂತ ಗೊತ್ತುಂಟಾ, ಅವರದ್ದೊಂದು ಇಮೇಲ್ ಬರ್ತದೆ. ಅದನ್ನು ನೋಡುವಾಗ ನಮಗೆ ನಿಜವಾಗ್ಲೂ ಎಷ್ಟು ಖುಷಿ ಆಗ್ತದೆ ಗೊತ್ತುಂಟಾ. ನಿಮಗೆ ಕೂಡ ಹಾಗೆ ಈಗ ಈ ಮಾನಿಟೈಸೇಷನ್ ಆನ್ ಆಗಲಿಕ್ಕೆ ಆಗುವಾಗ ಇದು ಬರ್ತದೆ ಅಂತ, you are now YouTube partner, ಮರ್ತೋಯ್ತು, ಹಾಗೇನೋ ಬರ್ತದೆ. ಅದನ್ನೆಲ್ಲ ನೋಡುವಾಗ, ಅಂಥ ಮೆಸೇಜನ್ನೆಲ್ಲ ನೋಡುವಾಗ ನಮಗೆ ತುಂಬ ಖುಷಿ ಆಗ್ತದೆ. ಆಮೇಲೆ ಈ ಮಾನಿಟೈಸೇಷನ್ಗೆ ಅಪ್ಲೈ ಮಾಡುವಾಗ ಕೂಡ ನಮಗೆ ತುಂಬ ಇದಾಗ್ತದೆ. ಯಾಕಂತ ಹೇಳಿದರೆ ಅದರಲ್ಲಿ ರೀಯೂಸು ಕಂಟೆಂಟ್ ಇರಬಾರ್ದು, ಕಾಪಿರೈಟ್, ಕೆಲವು ಫ್ರೀ ಮ್ಯೂಸಿಕ್ ಎಲ್ಲ ಬರ್ತಾ ಇಲ್ಲ ವೈ ಟಿ ಸ್ಟುಡಿಯೋದಲ್ಲಿ, ಅದನ್ನೆಲ್ಲ ಅಪ್ಲೈ ಮಾಡಿದರೆ ಬಹುಶಃ ನಾನು ತುಂಬ ಇದಕ್ಕೆ ಮ್ಯೂಸಿಕ್ ಎಲ್ಲ ಅಪ್ಲೈ ಮಾಡಿದ್ದೆ ಕೆಲವು ಹಿಂದಿನ ವೀಡಿಯೋಗಳಿಗೆಲ್ಲ. ಸೊ ಅದರಲ್ಲೆಲ್ಲ ಇತ್ತು ಅದು ಕಾಪಿರೈಟ್ ಕ್ಲೈಮ್ ಏನೋ ಕಾಪಿರೈಟ್ ಅಂತ ಬರ್ತಾಯಿತ್ತು ಅದರಲ್ಲಿ, ನೋ, ಅದರಲ್ಲಿ ಏನು ನೋ ಪ್ರಾಬ್ಲಮ್ ಅಂತ ಏನೋ ಅದರಲ್ಲಿ ಬರ್ತದಲ್ಲ ನಾವು ಇದು ಅಪ್ಲೋಡ್ ಮಾಡುವಾಗ. ಸೊ ಅದರಲ್ಲೆಲ್ಲ ಹಾಗೆ ಇತ್ತು. ಸೊ ಹಾಗೆ ಬಿಟ್ಟಿದ್ದೆ ಅದನ್ನು, ಏನು ನಾನು ಡಿಲೀಟ್ ಮಾಡಲಿಲ್ಲ ಯಾವುದನ್ನು ಕೂಡ ವೀಡಿಯೋನು. ಕೊನೆಗೆ ಮಾನಿಟೈಸೇಷನ್ಗೆ ಅಪ್ಲೈ ಮಾಡುವಾಗ ಎಲ್ಲ ಓಕೆ ಆಯಿತು. ಅದೆಲ್ಲ ತುಂಬ ನಮಗೆ ಖುಷಿ ಆಗ್ತದೆ. ಲೇಟ್ ಆಗ್ತದೆ ಎಂತ ಗೊತ್ತುಂಟಾ, ಒಂದೊಂದು ದಿವಸ ಕೂಡ ಸುಮ್ಮನೆ ಒಮ್ಮೊಮ್ಮೆ ಆಗ್ತದೆ, ಯಾಕೆ ಇದೆಲ್ಲ ಬೇಕಾ ಅಂತ ಹಾಗೆಲ್ಲ ಆಗ್ತದೆ. ನಿಮಗೆ ಕೂಡ ಆಗ್ಬೋದು, ಬಟ್ ನನ್ನ ಲೆಕ್ಕದಲ್ಲಿ ಬೇಡ, ನಿಲ್ಲಿಸಬೇಡಿ, ಯಾವಾಗಲಾದರೂ ಆಗ್ತದೆ. ಇದು ಇವತ್ತು ಗಿಡ ನೆಟ್ಟ ಕೂಡಲೇ ನಾಳೆ ಹಣ್ಣು ಬಿಡ್ತದ ಇಲ್ಲ ಅಲ್ವಾ? ಸೊ ಕೆಲವರು ಅದರಲ್ಲಿ ಕೂಡ ಅರ್ಜೆಂಟಲ್ಲಿ ಇರ್ತಾರೆ. ನಾವು ನೆಟ್ಟದ್ದು ಯಾವ ಗಿಡ ಗೊತ್ತುಂಟಾ? ತೆಂಗಿನ ಮರ. ತುಂಬ ಲೇಟ್ ಆಗ್ತದೆ ಗೊತ್ತಲ್ಲ, ತುಂಬ ವರ್ಷವೇ ಬೇಕಾಗ್ಬೋದು. ಸೊ ಹಾಗೆ ಕೆಲವರು ಬಾಳೆ ಗಿಡ ನೆಡ್ತಾರೆ. ಅದು ಯಾರು ಗೊತ್ತುಂಟಾ? ಈ ರಪರಪ್ಪ ಅರ್ಜೆಂಟಲ್ಲಿ ಸಬ್ಸ್ಕ್ರೈಬರ್ ಆಗಬೇಕು, ವಾಚ್ ಟೈಮ್ ಆಗಬೇಕಂತ ಕಸರತ್ತು ಮಾಡುವವರು. ಅದರ ಇದು ಕೂಡ ಅಷ್ಟೇ. ಎಂತ ಈ ನನ್ನ ಲೆಕ್ಕದಲ್ಲಿ ಅವರು ಮತ್ತೆ ಈ ಇದೆಲ್ಲ ಆದ ಮೇಲೆ ಅವರಿಗೆ ಈ ವಿಡಿಯೋ ಹಾಕುವಾಗ ವ್ಯೂಸ್ ಬರದಿದ್ದರೆ ಇದೆಲ್ಲ ಡಾಲರ್ ಎಲ್ಲ ಕಂಪ್ಲೀಟ್ ಆಗಲಿಕ್ಕೆ ಚಾನ್ಸೇ ಇಲ್ಲ, ಪಿನ್ ಬರಲಿಕ್ಕೆ ಚಾನ್ಸೇ ಇಲ್ಲ, ಇದೆಲ್ಲ ಬರುವುದಿಲ್ಲ ಅಂತ ಹೇಳುವಾಗ ಮತ್ತೆ ಅವರು ಇದಾಗ್ತಾರೆ, ಯಾವುದು ಪಾಸಿಟಿವ್ ಥಿಂಕಿಂಗ್ ಹೋಗಿ ಅವರು ನೆಗೆಟಿವ್ ಥಿಂಕಿಂಗ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದೆಲ್ಲ ವೇಸ್ಟ್ ಆಯಿತು ಸುಮ್ಮನೆ ಹಾಗೆ ಹೀಗೆ, ಮತ್ತೆ ಅವರು ಅದರಲ್ಲಿ ಡಿಸಪಾಯಿಂಟ್ ಆಗೋದು ಹೀಗೆಲ್ಲ ಆಗ್ತದೆ. ಸೊ ಅದಕ್ಕಿಂತ ನಮ್ಮ ಥರ ತಾಳೆ ಗಿಡ ನೆಡಿ, ಅರ್ಥ ಆಯ್ತಾ? ಏನು ನಿಧಾನವಾಗಿ ಆದರೂ ಪರವಾಗಿಲ್ಲ, ಇದು ಯಾವಾಗಲಾದರೂ ಆಗ್ಬೋದು ಅನ್ನೋ ಒಂದು ಹೋಪ್ ಇಟ್ಕೊಂಡು ವಿಡಿಯೋ ಮಾಡೋಣ, ಖಂಡಿತ ಆಗ್ತದೆ ಅಂತ ಗೊತ್ತುಂಟು. ಅರ್ಜೆಂಟ್ ಮಾಡೋದು ಬೇಡ, ನನ್ನ ಲೆಕ್ಕದಲ್ಲಿ ಅರ್ಜೆಂಟ್ ಮಾಡಲಿಕ್ಕೆ ಹೋಗಬೇಡಿ. ಆಮೇಲೆ ಆಗುವುದಿಲ್ಲ ಇದೆಲ್ಲ ಬೇಡ, ಖಂಡಿತ ಆಗುತ್ತೆ. ಸೊ ಇದು ಆಮೇಲೆ ಮತ್ತೊಂದು ಅದೇ ಈ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಾಲ್ಕು ಸಾವಿರ ವಾಚ್ ಟೈಮು ಇದೆಲ್ಲ ಸುಮ್ಮನೆ ಅರ್ಥ ಮಾಡ್ಕೊಳ್ಳಿ. Okay okay good luck, bye, take care, ಒಳ್ಳೆಯದಾಗಲಿ ಎಲ್ರಿಗೂ.
ಎಲ್ಲರೂ ಈಗ ನಮ್ಮ ಸರೌಂಡಲ್ಲಿ ಈಗ ತುಂಬ ಜನ ನನಗೆ ಮೆಸೇಜ್ ಎಲ್ಲ ಮಾಡುವವರು ಇದ್ದಾರಲ್ಲ, ಖುಷಿ ಆಗ್ತದೆ ಅವರನ್ನೆಲ್ಲ ನೋಡುವಾಗ. ನಮ್ಮ ವಿಡಿಯೋವನ್ನು ನೋಡಿ ಅವರು ಕಮೆಂಟ್ ಮಾಡುವಾಗ ನಮಗೂ ಅವರ ವಿಡಿಯೋವನ್ನು ನೋಡಿ ಕಮೆಂಟ್ ಮಾಡುವ ಅಂತೆಲ್ಲ ಮನಸ್ಸಾಗ್ತದೆ. ಹೀಗೆ ಈಗ ನೋಡಿ, ನನಗೆ ಒಂದು ಹತ್ತು ಜನ ಆ ಥರ ಒಬ್ಬರಿಗೊಬ್ಬರು ವಿಡಿಯೋ ನೋಡಿಕೊಳ್ಳುವವರು ಇದ್ದಾರೆ ಅಂತ ಅಂತ ಇಟ್ಟುಕೊಳ್ಳುವ, ನಾಳೆ ನೂರಾಗಲಿ, ಹಾಗೆ ಅಷ್ಟು ಸಾಕು ಆಗ್ತದೆ. Wait and watch. ಒಳ್ಳೆಯದಾಗಲಿ ಎಲ್ರಿಗೂ. ಬಾಯ್, ಸಿ ಯು. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ.